ನಮಸ್ಕಾರ ಮಾತ್ರೆಗಳ ಶುಭ ಸಂಜೆ. ವಿಷಯ ಅಂದ ಬಂಡ ಶ್ರೀ ಕೊರಗಜ್ಜ ಸೇವಾ ಟ್ರಸ್ಟ್ ಬೊಕ್ಕ ಕೊರಗಜ್ಜ ಸೇವಾ ಸಮಿತಿ ಅಂಜನೆ ಮಹಿಳಾ ಸೇವಾ ಸಮಿತಿ ನಮ್ಮ ಈ ಆಶ್ರಯ ಕಾಲೋನಿ ಕುಂಪಲಾಡು ಈ ಮನ್ನಡೆ ಕೊರಗಜ್ಜನ ದುಮ್ಮದಿ ಒಂದು ಅನೇಕ ರೀತಿಯಾದ ಕೆಲಸ ಕಾರ್ಯ ಮಂತೊಂದು ಬರೋದಿಲ್ಲ. ಈ ವರ್ಷ ಅಂತಂದ್ರೆ ನಮ್ಮೊಂಜಿ ಬ್ರಹ್ಮ ಕಲಾಸ ಅಂದೇ ಬರಲಿ ಆತ್ಮಲ್ಲೊಂಜಿ ಬಾರಿ ಮಲ್ಲೊಂಜಿ ಕಾರ್ಯಕ್ರಮ ಅಂತೀರಿ. ಅಂಚಿನ ಕೊರಗಜ್ಜ ಸೇವಾ ಟ್ರಸ್ಟ್ ಬೊಕ್ಕ ಕೊರಗಜ್ಜ ಸೇವಾ ಸಮಿತಿ ಅಂಚಿನ ಮಹಿಳಾ ಸೇವಾ ಸಮಿತಿಗೆ ಮಾತೆಲ್ಲರ ಜೋರಾದ ಚಪ್ಪಾಳೆ ಕೊರಡು ಮಾತೆಲ್ಲ. ದಯಬಂಡ ಒಂಜಿ ರಡ್ಡು ಜನ ಒಂಜಿ ಜನ ಸೇರಿದತ್ತು ಪತ್ತು ಜನ ಒಂಜಿ ಅಪ್ಪೆ ಜೋಕುಲಕ ಸೇರೊಂದು ಕೆಲವು ಕೆಲಸ ಕಾರ್ಯ ಮಂತೊಂದು ಬರೋದಿಲ್ಲ. ಅಂಚಾದ ಇನಿತ ಎಂಕ್ಲು ಶಾಲೆ ಪೋನಾಗ ಏರು ದಾದ ಕೊಡ್ತಿದ್ದು ಎಂಕ್ಲೆ ಗೊತ್ತಿಜ್ಜಿ. ಆಂಡ ಈ ಆಶಯ ಕಾಲೋನಿದ ಕೊರಗಜ್ಜ ಸೇವಾ ಟ್ರಸ್ಟ್ದ ಅಂಚೆ ಸೇವಾ ಸಮಿತಿದ ಮಹಿಳಾ ಸಮಿತಿದ ಮುಕುಲ್ ದಾನ ಮನ್ಪಿರುವಂಡ ಬಾರಿ ನೆಂಪು ದಿಯೊಂದು ವಾ ಬಾಲೆ ಏತ್ನೇ ಕ್ಲಾಸ್ ಏತ್ ಪರ್ಸೆಂಟೇಜ್ ಬೈದಿಂಡು ದಾದ ಕೊರಡು ಅಕ್ಲೆಗ್ ದಾದ ಮನ್ಪೋಡು ಒಂದು ಪನ್ಪುನಂಜಿ ನೆಂಪಲ್ಲಿ ದೀತೀರು. ಅಂಚಾದ ಸುರುಟಾದ ಇನಿತ ಈ ಕಾರ್ಯಕ್ರಮಕ್ಕೆ ಯಾನು ಮೋಕೆಡ್ ಎದುಕೊರೊಂದುಲ್ಲೆ ಶ್ರೀಯುತರು ಆಡಳಿತ ಮುಕ್ತೇಸರರು ಶ್ರೀಯುತ ವಿನೋದ್ ಕುಂಪಲ ಬೇರೆ ದಯಮಂತದ ವೇದಿಕೆ ಬರಡು. ಬೇರೆ ಶ್ರೀಯುತರು ಸರಕಾರಿ ಪ್ರಾಥಮಿಕ ಶಾಲೆ ಕುಂಪಲ ನೇತ ರೂವಾರಿ ಆದುಲ್ಲೇರು. ದಯವಂಡ ಅವು ಏತೋ ಒಂಜಿ ವರ್ಷ ದುಂಬು ಒಂಜಿ ಕಾರ್ಯಕ್ರಮ ಆಡುಂದಾಂಡ ಕುಂಪಲ ಶಾಲೆಡ್ ಅತನಾಂಡ ಕುಂಪಲ ಶಾಲೆ ದದಾನ ಒಂಜಿ ಕಾರ್ಯಕ್ರಮ ಆಡುದಾಂಡ ಅತನ ದದಾನ ಒಂಜಿ ಕೊರ್ರೆ ಎತ್ತನಾಂಡಲ ಒಂಜಿ ಪರ್ಮಿಷನ್ ಅಂದ್ ಪನ್ಪ. ಈ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಇಪ್ಪು ಅತನ ಅಧಿಕಾರನಕಲ ಪಾತಿರ್ನಕಲ ಆದಿಪ್ಪು ಇಂಚಿನ ಮಾತ ಒಂಜಿ ವ್ಯವಸ್ಥೆ ಮಂತು ಕೊರಂದಿನ ನಮ್ಮ ವಿನೋದನ್ನಿ ಮೇರೆಗೆ ಕುಡೋರ ಅರ್ಥ ಬಿರ್ತಿರಿಯಾನು ಸ್ವಾಗತ ಕೊರೊಂದುಲ್ಲೆ. ಅಂಚನೆ ನಮ್ಮ ಕೊರಗಜ್ಜ ಸೇವಾ ಟ್ರಸ್ಟ್ದ ಮುಕ್ತೇಸರ ನೆಂಚಿನ ಶ್ರೀಯುತ ಯೋಗೇಂದ್ರ ಯೋಗೇಂದ್ರ ಮೇರೆಲ್ಲ ಈ ಕೊರತರಿಯಾನು ಸ್ವಾಗತ ಬಂದಲ್ಲ. ಯೋಗೇಂದ್ರನ ಬಗ್ಗೆ ಬಂದ್ಬಿಡೋಣ ಒಂಜಿ ಎಂಕ್ಲ ಕೊರಗಜ್ಜ ಸೇವಾ ಟ್ರಸ್ಟ್ದ ಒಂಜಿ ಜವನಿಗೆ ಒಂಜಿ ಬೆನ್ನೆಲುಬು ದಯಬಂಡ ಎಂಕಲಾತೆ ಯಾ ಮನ್ಮಣ ಒಂಜಿ ನಿರೂಪಣಾ ಕಾರ್ಯಕ್ರಮ ಆದಿಪ್ಪು ಅತನ ಕಲಾ ಸೇವೆ ಆದಿಪ್ಪು ಹರಿ ಒಂಜಿ ಇಂಚಿನ ಒಂಜಿ ಕಾರ್ಯಕ್ರಮ ಉಂಡು ಇಂಚಿನ ಬಡ ಬದ್ದಾಕ್ಲು ಅಕ್ಲ ಇಂಚಿನ ಬಟ್ ಎಂಕ್ಲೆ ಪೂರ ಇತ್ತೈತೆ ಪೇಮೆಂಟ್ ಜಾಸ್ತಿ ಆತು ನಿರೂಪಕನಕ್ಲೆ ಜಾಸ್ತಿ ಅಂಡ ಇಂಚಿನಕ್ಲೆ ಇಂಚಿನ ಮನ್ಪೊಂದು ಸಾಧ್ಯ ಜನ ಎಂಕ್ಲೆ ಯೋಗೇಂದ್ರಣ್ಣೆ ಅರೆಗೊರ ಮಾದಿರ್ಲ ಜೋರಾದ ಚಪ್ಪಳ ತಟ್ಟು ಸ್ವಾಗತ ಉಂಟು. ಅಂಚನೆ ಎಂಕಲ ಕೊರಗಜ್ಜ ಸೇವಾ ಟ್ರಸ್ಟ್ದ ಒಂಜಿ ಹಿರಿಯರ್ ಮಾರ್ಗದರ್ಶಕರು ಏರಂದು ಕೇಂಡ ಶಿವದ ಜಗದೀಶ್ ಮೇರು ದಯಮಂತದ ವೇದಿಕೆ ಬರಡು ಮೇರೆಲ್ಲ ಇನ್ನಿತೆ ಸನ್ಮಾನ ಕಾರ್ಯಕ್ರಮ ಸ್ವಾಗತ ಕೊರೊಂದುಲ್ಲ. ಕೊರಗಜ್ಜ ಸೇವಾ ಸಮಿತಿ ನೇತ ಮಾಜಿ ಗೌರವಾಧ್ಯಕ್ಷರು ಶ್ರೀಮತಿ ವಸಂತಿ ಮೇರ್ಲ ವೇದಿಕೆ ಬರೋದು ಕೇಂದ್ರಲ್ಲ ಶ್ರೀಮತಿ ವಸಂತಿ.
ದಯಮಂತದೆ ಮಹಿಳಾ ಸೇವಾ ಸಮಿತಿಗೆ ಬೇರೆ ಒಂಚೂರು ಬಿನ್ನಲ ಬದುಲ್ಲೇರು ಅಂಚದ ಅರೆಗ್ಲ ಸ್ವಾಗತ ಕೊರೊಂದುಲ್ಲೆ. ಒಟ್ಟುಗು ಮಹಿಳಾ ಸೇವಾ ಸಮಿತಿದ ಅಧ್ಯಕ್ಷರಂಚಿನ ಸರೋಜಿನಿ ವಸಂತಾಸ್ ಮೇರೆಗ್ಲ ಈ ಪೊರ್ತುಡೆ ಸ್ವಾಗತ ಕೊರೊಂದುಲ್ಲೆ. ಅಂಚನೆ ಕೊರಗಜ್ಜ ಸೇವಾ ಸಮಿತಿದ ಅಧ್ಯಕ್ಷರು ಅಂಚನೆ ನಮ್ಮ ಟ್ರಸ್ಟ್ದ ಮುಕ್ತೇಶ್ವರ ಅಂಚಿನ ಪೂರ್ಣಚಂದ್ರ ಮೇರೆಗ್ಲ ಯಾನ ಈ ಪೊರ್ತುಡು ಸ್ವಾಗತ ಕೊರೊಂದುಲ್ಲೆ. ಅಂಚನೆ ಇನಿತ ಈ ಸನ್ಮಾನ ಸಮಾರೋಪ ಕಾರ್ಯಕ್ರಮ ಮಾಡುವ ಇದ್ದೀರಿ ಒಂಜಿ ಬಿನ್ನಿರಂದೆ ಬನ್ನೊಳಿ ಕುಂಪಲ ಪ್ರೌಢಶಾಲೆದ ಎಸ್ ಡಿ ಎಂ ಸಿ ಅಧ್ಯಕ್ಷರ ಅಂಚಿನ ಶ್ರೀಮತಿ ನಿರಂಜನಿ ನಿರಂಜನಿ ಮೇರೆ ದಯಮಂತದೆ ವೇದಿಕೆ ಬರೋದು ಕೇಂದ್ರಲೆ ಮಾತ್ರ ಜೋರು ಅದು ಬಿಟ್ಲೆ ದಯಮಾಡಿ ಬರ್ಸಬೋಡು ಬೇಗ ಐಕೋಸ್ಕರ. ಅಂಚನೆ ಬೈದಿನ ಮಾತ ಜೋಕ್ಲೆಗೆ ಹಿರಿಯ ಕಿರಿಯಕ್ಲೆ ಮಾತ್ರೆಗಳ ಸ್ವಾಗತ ಕೊರೊಂದು ಅಂಚೆಕ್ಲ ಮಾಧ್ಯಮ ಮಿತ್ರ ಗೆಳೆಯರು ಮೇರೆಗಳ ಸ್ವಾಗತ ಕೊರೊಂದು ಈತ ಇನಿತ ಈ ಕಾರ್ಯಕ್ರಮನ ರಡ್ಡು ಪಾತ್ರ ಪಾತ್ರ ಯಾನ್ ಕೇಳೋದಿಲ್ಲ. ಶ್ರೀಯುತ ನಮ್ಮ ವಿನೋದ್ ಕುಂಪಲ ಮೇರೆ ರಡ್ಡು ಪಾತ್ರ ಪಾತ್ರ ಕೇಳೋದಿಲ್ಲ.
ಕೊರಗಜ್ಜ ಸೇವಾ ಟ್ರಸ್ಟ್ ಬೊಕ್ಕ ಸೇ ಕೊರಗಜ್ಜ ಸೇವಾ ಸಮಿತಿ ಮಹಿಳಾ ಸೇವಾ ಸಮಿತಿ ನೇತ ನಿರೆಲ್ಡ್ ನಡಪುನಂಚಿಂತ ಈ ಶಾಲೆಡ್ ಎಸ್ ಎಸ್ ಎಲ್ ಸಿಡ್ ಉನ್ನತ ಶ್ರೇಣಿಡ್ ಪಾಸಾಯಿನಂಚಿನ ಜೋಕ್ಲೆಗ್ ಅಭಿನಂದನಾ ಸಮಾರಂಭ. ಈ ಸಮಾರಂಭದ ವೇದಿಕೆ ಪುನಃ ಗಣ್ಯರೆಗ್ಲ ಅಂಚನೆ ಬತ್ತಿಂಚಿ ಬಿನ್ನೆರೆಗ್ಲ ಮಾತೆರೆಗ್ಲ ಒಂಜೇ ಕಡೆ ಸ್ವಾಗತ ಬಯಸೊಂದು ಇನಿ ನಮ್ಮ ಈ ಕಾರ್ಯಕ್ರಮ ಮನ್ಪುನ ಉದ್ದೇಶದ ಬಗ್ಗೆ ರಡ್ಡು ಪಾತ್ರ ಪನ್ಪೆ. ಸರಕಾರಿ ಪ್ರೌಢಶಾಲೆ ಕುಂಪಲ ನೇನು ರಡ್ಡು ಸಾವಿರದ ಪದಿಮೂಜಿನ ಇಸವಿಡು ಯಾನ್ ಬೆಂಗಳೂರ್ದು ಪರ್ಮಿಷನ್ ಕಾಣತದು ಕುಂಪಲಾಗ ಒಂಜಿ ಪ್ರೌಢಶಾಲೆ ಪಾವಡು ಪನ್ಪಿನ ನಿಟ್ಟುಡು ನಮ್ಮ ಪ್ರೌಢಶಾಲೆ ಮಂತ. ಈ ಶಾಲೆಡು ಜೋಕುಲು ಉನ್ನತ ಶ್ರೇಣಿಡು ಪಾಸಾಯರ ಸ್ಟಾರ್ಟ್ ಆಂಡ್ ಸುರುತ ವರ್ಷದ ಬಾಲೆನೆ ಇನಿ ಡಾಕ್ಟರ್ ಆದುಲ್ಲೇರು. ಅಂಚ ಈ ನಮ್ಮ ಒಂಜಿ ಸಮಿತಿಡು ನಮ್ಮ ಊರ್ದ ಪರಿಸರ ಪಂಡ ಈ ಆಶ್ರಯ ಕಾಲೋನಿ ಅಜ್ಜನ ಕಟ್ಟೆಗೆ ಸಂಬಂಧಪಟ್ಟಿನ ಏರಿಯಾ ಪಂಡ ಆಶ್ರಯ ಕಾಲೋನಿ ಏರಿಯಾದ ಲಿಮಿಟೆಡ್ಲ ಅವೆಲ್ಲ ಐತಿ ಕುಂಪಲ ಪ್ರೌಢಶಾಲೆಲ್ಲ ದೆತ್ತೊಂದು ಈ ರಡ್ಡು ನೇಟ್ ಉನ್ನತ ಶ್ರೇಣಿಡ್ ಏರು ಪಾಸ್ ಆತೇರು ಪಂಡ ಐನೂದದ ಮಿತಿ ಏರು ಮಾರ್ಕ್ ಇದ್ದಾರ ಅಖಿಲೇನು ಗುರುತಿಸಿದು ನಮ್ಮ ಒಂಜಿ ಸೇವಾ ಟ್ರಸ್ಟ್ದವಾಡು ಸಮಿತಿದ ವತಿದವಾಡು ಅಖಿಲೇನ ಒಂಜಿ ಅಭಿನಂದಿಸುನಿ. ಅಂಚನೆ ಅಖಿಲೇನ ಮುಂದಿನ ಒಂಜಿ ವಿದ್ಯಾಭ್ಯಾಸಕ್ಕೆ ಶುಭ ಹಾರೈಸುನ ಬೇಲೆನೆ ನಮ್ಮ ಸಮಿತಿ ಮಂತೊಂದು ಬರೊಂದುಂಡು. ಬೈ ಬತ್ತಿಂಚಿ ಮಾತ ಜೋಕ್ಲೆಲ್ಲ ನ ಜೋಕ್ಲೆಗೆ ನನ್ನ ದುಂಬುದ ವಿದ್ಯಾಭ್ಯಾಸಕ್ಕೆ ಶುಭ ಹಾರೈಸೊಂದು ನನ ಅತ್ ನಿಕುಲು ಕಲ್ತದು ಈ ಊರುಗಾವಡು ಕಲ್ತಿನ ಶಾಲೆಗಾವಡು ಎಡ್ಡೆ ಪುದರ್ ಕನಲೆ ಪಂಡದು ಆ ದೇವರಡ ಪ್ರಾರ್ಥನೆ ಮಂತೊಂಡು ಆ ಸ್ವಾಮಿ ಕೊರಗಜ್ಜಡಲ ಗುಲಿಗಜ್ಜಡಲ ಪ್ರಾರ್ಥನೆ ಮಂತೊಂದು ನಿಖಲಿಗೆ ಮಾತೆರೆಗ್ಲ ಶುಭ ಹಾರೈಸೊಂದು ಎನ್ನ ರಡ್ಡು ಪಾತ್ರನ ಕೊಣ.
ಒಂಜಿ ರಡ್ಡು ಪೊಲಬುದ ಪಾತ್ರ ಪಾತಿರಂಚಿನ ಶ್ರೀಯುತ ವಿನೋದ್ ಕುಂಪಲ ಮೇರೆಗೆ ಎನ್ನ ಕಡೆ ಹಿಡ್ದು ನಮ್ಮ ಕಡೆ ಮಾತಿರಲ್ಲ ಧನ್ಯವಾದಗಳು. ಒಂಜಿ ಚೀಪೆದ ವಿಷಯದಾದ ಅಂದಕೇಂಡ ನಮ್ಮ ಕುಂಪಲ ಶಾಲೆ ಇಂದು ಸತತ ಮೂಜಿನೇ ಬಾರಿಗೆ ನೂರನೇ ಪರ್ಸೆಂಟ್ ಬೈತೇನೆ. ಆರು ಬಲ್ಲಕನೆ ಕುಂಪಲ ಶಾಲೆಡ್ ಏರು ಮಾತ ಕಲ್ತದೇರ ದದನ ಒಂಜಿ ಸ್ಥಾನಡು ಪೋಡುಂದಾಂಡ ಐಕ್ ಒಂಜಿ ಕಾರಣ ವಿನೋದನ್ನೆಲ್ಲ ಆದುಲ್ಲೇರು. ಅಂಚಾದ ವಿನೋದನ್ನಗಲ ಕುಂಪಲ ಶಾಲೆ ಕಲ್ಪನ ಅಧ್ಯಾಪಕರಿಗೆಲ್ಲ ஒரு ಜೋರ ಅದು ಮಾತೆಲ್ಲ ತಟ್ಟಿ ಬರ್ತದೆ ಮಾತೆಲ್ಲ. ಓಕೆ, ದುಂಬತವಾದ ಇಂತ ಈ ಕಾರ್ಯಕ್ರಮ ಉದ್ದೇಶ ಐತೆ ಸನ್ಮಾನ ಆಪುಂಡು ಮಾತಲ ಆಪುಂಡು. ಅಂಚಾಂಡ ನಮ ಕೊರಗಜ್ಜ ಸೇವಾ ಟ್ರಸ್ಟ್ ಮನ್ಪುಣಂಚಿನ ಈ ಅಭಿನಂದನಾ ಕಾರ್ಯಕ್ರಮಕ್ಕೆ ನೆಂಪು ದಿಯೋಡು ನೆಂಪು ದಿಯೋಡು ನೆಂಚಂದಕ್ಕೆ ನಂಗೆ ಮಾತಿರ್ಲ ನಿಕ್ಲು ಮಾತು ಬೈದಿ ನಿಕ್ಲು ಮಾತಿರ್ಲ ನಮ್ಮ ಕೊರಗಜ್ಜ ಸೇವಾ ಟ್ರಸ್ಟ್ಗೆ ಮಾತಿರ್ಲ ಬೆನ್ನೆಲುಬು ಬದಿತ್ತದು. ಅಂಚೆ ನಿಕ್ಲು ಮಾತಿರ್ಲ ಸಕಾಯ ಮಾತೆಲ್ಲ ಉಪ್ಪಡು ಬಂದು ಒಂಜಿ ಒಟ್ಟು ಕೇನೊಂದು ಸುರುಟಾದ ಇನಿತ ಈ ಕಾರ್ಯಕ್ರಮದ ಸನ್ಮಾನ ಸ್ವೀಕಾರ ಮನ್ಪೆರುಳ್ಳೇರು ಸಿಂಚನ್ ಎಂ ಪಿ ಮೇರೆ ಪ್ರತಿಭಾ ಮಧುಸೂದನ್ ಮುಕಲ ಪುತ್ರಿ ಆದುಲ್ಲೇರು. ಮೇರೆ ಸೊನ್ಪತ್ತೈದು ಪರ್ಸೆಂಟ್ ಸೊನ್ಪತ್ತೈದು ಪಾಯಿಂಟ್ ಮುಪ್ಪತ್ತಾರು ಪರ್ಸೆಂಟ್ ಬೈದೇರು. ಬಿ ಎಂ ಹೈಸ್ಕೂಲ್ ಉಲ್ಲ ಉಳ್ಳಾಳ ಈ ಸ್ಕೂಲ್ ಕಲ್ತಿನಾರು. ಏರು ನಮ್ಮ ಪ್ರತಿಭಾ ಮಧುಸೂದನ್ ಮುಕ್ಲ ಮೋಕೆದ ಪುತ್ರಿ ಸಿಂಚನ್ ಎಂ ಪಿ మీరు ದಯವಂತದ ವೇದಿಕೆ ದುಮ್ಮತ್ತ ಬರಡು. ಅಂಜನೆ ಅರ್ನೊಟ್ಟಿಗೆ ಯಾರನ್ನ ಪೊಪ್ಪಮ್ಮಲ ಬರಡು ಒಟ್ಟಿಗೆ ಬರಡು ದಯವಂತದ ಬಲೆ ಮಾತಿರ್ಲ ಹೊರ ಜೋರಾದ ಚಪ್ಪಳದ ಈ ವಿದ್ಯಾರ್ಥಿಗೆ ಗೌರವಾಧ್ಯಕ್ಷ ಬಾಲಕೃಷ್ಣ ಅಮೀನ್ ದಯಮಂತದ ವೇದಿಕೆ ದುಂಬತ್ತ ಬರಡು ಒಂದು ಕೇಳೊಂದಲ್ಲೇ ಮೇರೆಗಳ ಮಾತಿರ್ಲ ಜೋರಾದ ಚಪ್ಪಳದ ಈ ಕಾರ್ಯಕ್ರಮ ಸ್ವಾಗತ ಕೊರ್ಕ. ಶ್ರೀಯುತ ಸಿಂಚನ್ ಎಂ ಪಿ ಮೇರೆಗೆ ಕೊರಗಜ್ಜ ಸೇವಾ ಟ್ರಸ್ಟ್ ಅಂಜನೆ ಕೊರಗಜ್ಜ ಸೇವಾ ಸಮಿತಿ ಅಂಜನೆ ಮಹಿಳಾ ಸೇವಾ ಸಮಿತಿ ವತಿಯಿರ್ದು ಒಂಜಿ ಮಾನಾದಿಗೆ ಮಾತಿರ್ಲ ಕುಲ್ದಿನಡಿಗೆ ಜೋರಾದ ಚಪ್ಪಳದಾರನ ಭವಿಷ್ಯಗೆ ಉಜ್ವಲ ಪನ್ನದು ಕೇನೊಂದಲ್ಲ ಮಾತಿರ್ಲ ಜೋರಾದ ನನಲಾತಲ ಎಂಗ್ಲ ಸಿಂಚುನ ಜೀವನ ನನಲಾ ಧನ್ಯವಾದಗಳು. ಸನ್ಮಾನ ಸ್ವೀಕಾರ ಮಂತ್ರಿನ ಸಿಂಚನ ಮೇರೆಗೆ. ಅಂಜನೆ ನಮ್ಮೊಟ್ಟಿಗೆ ಪೂರ್ವಿ ಪೂರ್ವಿಲೇರು ಮೇರೆ ಸೊನ್ಪತ್ನಾಲ್ಕು ಪಾಯಿಂಟ್ ಎಲ್ಪತ್ತೆರಡು ಪರ್ಸೆಂಟ್ ಬೈದೇರು. ಶಿವ ಶ್ರೀಯುತ ರಘುನಂದ ಶ್ರೀಮತಿ ತಾರಾ ಮುಕಲ ದಂಪತಿನ ಪುತ್ರಿ ಆದುಲ್ಲೇರು. ಕುಂಪಲ ಶಾಲೆಡ್ ಕಲ್ತದೇರು. ಮೇರೆ ಸೊನ್ಪತ್ನಾಲ್ಕು ಪಾಯಿಂಟ್ ಎಲ್ಪತ್ತೆರಡು ಪರ್ಸೆಂಟ್ ಬೈದೇರು. ದಯವಂತದ ಮೇರೆ ವೇದಿಕೆ ದುಮ್ಮತ್ತಾದ ಬರಡು ಮಾತೆಲ್ಲರ ಜೋರಾದ ಚಪ್ಪಳ ತಟ್ಟುಡು. ಅಂಚನೆ ಪೂರ್ವಿನ ಪೊಪ್ಪಲ ಅಮ್ಮಲ ದಯವಂತ ವೇದಿಕೆ ಬರಡು ಅಮ್ಮತ್ತಿನ ಅಮ್ಮಲ ಬಲೆ.
ಕೊಲ್ ದಯಮಾದ ಕೊರಗಜ್ಜ ಸೇವಾ ಟ್ರಸ್ಟ್ದ ಪದಾಧಿಕಾರಿಗಳು ಪೂರ್ವಿ ಮೇರೆಗೆ ಮಾನಾದಿಗೆ ಮನ್ಪೊಡೊಂದು ಕೇನೊಂದಿಲ್ಲ. ಮಾತೆರ್ಲರ ಜೋರಾದ ಚಪ್ಪಾಳೆ ತಟ್ಟದು ನಮ್ಮ ಪೂರ್ವಿನ ಬದುಕು ನನಲಾತಲ ಬಂಗಾರಾವಡು ಪಣಕೇನೊಂದು ಕೊರಗಜ್ಜ ಸೇವಾ ಟ್ರಸ್ಟ್ ಮನ್ಪುಣಂಚಿನಿ ಮಾನಾದಿಗೆ. ನನಲಾತಲ ನಮ್ಮ ಕುಂಪಲ ಊರು ಗೊಂಬೇರು ನನಲಾತಲ ಪುದರ ಕನ್ನಡ ಪಂಡದ ಎಂಗ್ಲ ಕೊರಗಜ್ಜ ಸೇವಾ ಟ್ರಸ್ಟ್ ವತಿಯದಕ್ಕೆ ಏನೊಂದಿಲ್ಲ. ಮಾತೆರ್ಲ ಪೂರ್ವಿನೊಟ್ಟಿಗೆ ಮಾತೆರ್ಲ ಭಾವಚಿತ್ರ ಕೊಟ್ಟವರು ಏನೊಂದಿಲ್ಲ ಮಾತೆರ್ಲ. ಧನ್ಯವಾದಗಳು ಪೂರ್ವಿ ಮೇರೆಗೆ. ಅಂಜನೆ ನಮ್ಮೊಟ್ಟುಗುಲೇರಿನಿ ಭೂಮಿಕಾ ಭೂಮಿಕಾ ಸ್ವಲ್ಪ ಪಾಯಿಂಟ್ ಎൺಪತ್ತೆನ್ಮ ಪರ್ಸೆಂಟ್ ಬೈದೇರು. ಮೇರೆ ಹರೀಶ್ ಬಕ್ಕ ರೇವತಿ ದಂಪತಿನ ಪುತ್ರಿ ಅದುಲ್ಲೇರು. ಕುಂಪಲ ಶಾಲೆ ಕಲ್ತದೆ ಸ್ವಲ್ಪ ಪಾಯಿಂಟ್ ಎൺಪತ್ತೆನ್ಮ ಪರ್ಸೆಂಟ್ ಬೈದೇರು. ಮೇರೆಗ್ಲ ಮೇರೆ ದಯಮಂತದೆ ವೇದಿಕೆ ದುಮಾತಾದ ಕುಲ್ಲೋಡು. ಕೊರಗಜ್ಜ ಸೇವಾ ಟ್ರಸ್ಟ್ದ ಪದಾಧಿಕಾರಿಗಳು ದಯಮಂತು ಮೇರೆಗೊಂಜಿ ಮಾನಾದಿಗೆ ಮನ್ಪೊಡು. ಮತ್ತೆ ಬಿನ್ನಿ ಏರ್ಲ ಚಪ್ಪಲ ತಟ್ಟ ಕುಲ್ಲೇರ ಬಲ್ಲಿ ಮಾತ್ರ ಜೋರ ಚಪ್ಪಲ್ ತಟ್ಟ ದಯಮಂತದೆ. ನನಲಾತಲ ಭೂಮಿಕಾ ಎಂಕಲ ಊರುಗು ನನಲಾತಲ ಎಡ್ಡೆಡ್ಡೆ ಪುದರ್ ಕನ್ನಡಕ್ಕೆ ಏನೊಂದಿಲ್ಲ. ಕೊರಗಜ್ಜ ಸೇವಾ ಟ್ರಸ್ಟ್ ನೇತ ವತಿಯಿಂದ ನಡಪುನಂಚಿನ ಈ ಮಾನಾದಿಗಿರಿ ಭೂಮಿಕಾ ನನಲಾತಲ ಎತ್ತರ ಸ್ಥಾನ ಪೋದು ಪಪ್ಪ ಅಮ್ಮಗು ಅಂಜನೆ ಊರು ಗೆಡ್ಡೆ ಕೀರ್ತಿ ಕನ್ನಡಕ್ಕಿನೊಂದು ಕೊರಗಜ್ಜ ಸೇವಾ ಟ್ರಸ್ಟ್ ವತಿಯಿರ್ದು ನಡಪುನಂಚಿ ಮಾನಾದಿಗೆ. ಧನ್ಯವಾದಗಳು ಭೂಮಿಕಾ ಮೇರೆಗೆ. ಅಂಜನೆ ನಮ್ಮೊಟ್ಟುಗುಲ್ಲೇರು ನೇಹ ನೇಹ ಸ್ವಲ್ಪ ಪಾಯಿಂಟ್ ಇರುವತ್ನಾಲ್ಕು ಪರ್ಸೆಂಟ್ ಬೈದಿರು. ಸುಚಿತ್ರ ಬೊಕ್ಕ ವೆಂಕಟೇಶ್ ಮುಕ್ಲ ದಂಪತಿಲಿನ ಪುತ್ರಿ ನೇಹ ಸೆಂಟ್ ಸೆಬಾಸ್ಟಿಯನ್ ತೊಕ್ಕೊಟ್ಟು ಈ ಶಾಲೆ ಕಲ್ತದ್ದು ನಮ್ಮ ಊರಿಗೆ ಸರಿ ಪುದರ್ ಕಣದೇರು. ನೇಹ ಮೇರೆಗೆ ಕೊರಗಜ್ಜ ಸೇವಾ ಟ್ರಸ್ಟ್ದ ಪದಾಧಿಕಾರಿಗಳು ದಯವಂತ ಒಂಜಿ ಮಾನಾದಿಗೆ ಮನ್ಪೊಡು ಮಾತಿರ್ಲ. ಕುಮಾರಿ ನೇಹ ಮೇರ ಜೀವನ ನಲ್ಲಾತ್ಲ ಉತ್ತಮ ನಡಪಡ ಪಣೊಂದು ಕೊರಗಜ್ಜ ಸೇವಾ ಟ್ರಸ್ಟ್ ನಡಪಣಂಚಿನ ಈ ಮಾನಾದಿಗೆ.
ಧನ್ಯವಾದಗಳು. ಅಂಜನೆ ನಮ್ಮೊಟ್ಟುಗುಲ್ಲೇರು ಕೃಪಾ ಎನ್ಪತ್ತೆನ್ಮ ಪಾಯಿಂಟ್ ಎನ್ಮ ಪರ್ಸೆಂಟ್ ಬೈದೇರು ಶ್ರೀಮತಿ ಜಯಂತ್ ಗಣೇಶ್ ಮೇರ್ನ ಸುಪತ್ರಿ ಅಂಚಿನ ಕೃಪಾ ಮೇರ್ ದಯಮಂತ ವೇದಿಕೆ ಬೇಡ. ಮೇರೆ ಕುಂಪಲ ಶಾಲೆ ಕಲ್ತದ್ದು ಎನ್ಪತ್ತೆನ್ಮ ಪಾಯಿಂಟ್ ಎನ್ಮ ಪರ್ಸೆಂಟ್ ಬೈದೇರು. ಮೇರೆಗಳ ಅವರ ಜೋರಾದ ಮಾತಿರ್ಲ ಚಪ್ಪಾಳೆ ತಟ್ಟದು. ಕೊರಗಜ್ಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಕೊರಗಜ್ಜ ಸೇವಾ ಸಮಿತಿ ಅಂಚನೆ ಮಹಿಳಾ ಸಮಿತಿ ವತಿಯಿಂದ ಮಾನಾದಿಗೆ ಪದಾಧಿಕಾರಿಗಳು ಮಾತ್ರ ಒಟ್ಟುಗು ಮಾನಾದಿಗೆ ಮನ್ಪೊಡು. ಕುಮಾರಿ ಕೃಪಾ ಮೇರ್ನ ಜೀವನ ಅಂಚನೆ ನನಲಾತಲ ಉತ್ತಮ ಮಟ್ಟಕ್ಕೆ ಬೋದು ನಮ್ಮ ಊರಿಗೂ ನನಲಾತಲ ಎಡ್ಡೆಡ್ಡೆ ಪೂದರ ಕನ್ನಡಕ್ಕೆ ಏನೊಂದಿಲ್ಲ. ಕೊರಗಜ್ಜ ಸೇವಾ ಟ್ರಸ್ಟ್ ಮಮ್ಮಳಂಜಿ ಮಾನಾದಿಗೆ ಮಾತಿರ್ಲ. ಧನ್ಯವಾದಗಳು. ಅಂಜನೆ ನಮ್ಮೊಟ್ಟುಗುಲ್ಲೇರು ಅಕ್ಷಯ್ ವಿ ಶೆಟ್ಟಿ ಬೇರೆ ಕುಂಪಳ ಶಾಲೆ ಕಲ್ತದ್ದು ಎನ್ಪತ್ತೆನ್ಮ ಪರ್ಸೆಂಟ್ ಅಂಜನೆ ಮುಪ್ಪತ್ತೆರಡು ಪರ್ಸೆಂಟ್ ಬೈದಿರ. ಅಂಜನೆ ಹರಿಣಾಕ್ಷಿ ಅರುಣ್ ಮುಕ್ಲ ಪುತ್ರಿ ಆದುಲ್ಲೇರು ಶ್ರೀಯುತ ಅಕ್ಷಯ್ ವಿ ಶೆಟ್ಟಿ ಮೇರೆಗೊರ ಜೋರಾದ ಚಪ್ಪಾಳೆ ತಟ್ಟದು ಕೊರಗಜ್ಜ ಸೇವಾ ಟ್ರಸ್ಟ್ ನಡಪಣಂಚಿನ ಈ ಮಾನಾದಿಗೆ ಮೇರು ಪಡೆಯುಲ್ಲೇರು. ಶ್ರೀಯುತ ಅಕ್ಷಯ್ ನನಲಾತಲ ನಮ್ಮ ಊರಿಗೂ ಮಲ್ಲ ಮಟ್ಟದ ಪುದರ್ ಕನವಡಿಯಿರು ನನಲ ಮಲ್ಲ ಮಲ್ಲ ಮಾನಾದಿಗೆ ಅವಡಿರಿಗೆ ಅಂಚಾದ ಕೊರಗಜ್ಜ ಸೇವಾ ಟ್ರಸ್ಟ್ ನಡಪಣಂಚಿನ ಈ ಮಾನಾದಿಗೆರೆಗೆ ಮಾತೆರ್ಲ ಜೋಡೆ ಚಪ್ಪಾಳೆ ತಟ್ಟದ ಮೇರೆಗೆ ಮಾನಾದಿಗೆ ಮನ್ಪೊಡು. ಅಂಚನೆ ಎಂಕಲ ಕೊರಗಜ್ಜ ಸೇವಾ ಟ್ರಸ್ಟ್ ನಡ ನಡಪಣಂಚಿನ ಮಾನಾದಿಗೆ ಪೊರ್ಲುಡು ಸ್ವೀಕಾರ ಮಂತದ್ದು ನನಲಾತಲ ನಮ್ಮ ಊರುಗೆಡ್ಡೆ ಪುದರ್ ಕನವದು ಕೇನೊಂದಿಲ್ಲ. ಧನ್ಯವಾದಗಳು. ಅಂಜನೆ ನೇಹ ಎನ್ಪತ್ತೆನ್ಮ ಪಾಯಿಂಟ್ ಪದ್ನಾಜಿ ಪರ್ಸೆಂಟ್ ಬೈದೇರು ಬೇರೆ ಜಿತೇಶ್ ಬಕ್ಕ ಲಲಿತ ದಂಪತಿ. ಶ್ರೀದೇವಿ ಎನ್ಪತ್ತ ಆಜಿ ಪಾಯಿಂಟ್ ಎಲ್ಪತ್ತೆರಡು ಪರ್ಸೆಂಟ್ ಬೈದೇರು. ಮೀನಾಕ್ಷಿ ಅಂಜನೆ ಲಿಂಗರಾಜ್ ಮುಕ್ಲ ದಂಪತಿನ ಪುತ್ರಿ ಆದ ಶ್ರೀದೇವಿ ದಯಮಂತ್ ಬೇರೆ ವೇದಿಕೆ ಬಂದು ಬರ್ಬೋದು. ಬೇರೆ ಕುಂಪಳ ಶಾಲೆ ಕಲ್ತದ್ದು ಎನ್ಪತ್ತಾಜಿ ಪಾಯಿಂಟ್ ಎಲ್ಪತ್ತೆರಡು ಪರ್ಸೆಂಟ್ ಬೈದೇರಿ. ಶ್ರೀಮತಿ ಮೀನಾಕ್ಷಿ ಅಂಜನೆ ಲಿಂಗರಾಜ್ ಮುಕ್ಲ ದಂಪತಿನ ಪುತ್ರಿ ಆದುಲ್ಲೇರು ಶ್ರೀದೇವಿ ಕುಂಪಲ ಶಾಲೆ ಕಲ್ತೀರಿ. ಬೇರೆ ಜೋರಾದ ಚಪ್ಪಾಳೆ ತಟ್ಟದು ಕೊರಗಜ್ಜ ಕೊರಗಜ್ಜ ಸೇವಾ ಟ್ರಸ್ಟ್ ಮಂತ್ರಂಚಿನ ಈ ಮಾನಾದಿಗೆ ಪೊರ್ಲುಡು ಸ್ವೀಕಾರ ಮಾಡ್ತಾರೆ.
ಅಂಚನೆ ನಮ್ಮೊಟ್ಟಿಗುಲ್ಲೇರು ಸುನೈನಾ ಸಿಂಗ್ ಕಿಶೋರ್ ಬಕ್ಕ ಕಮ ಕಮಲಾ ದಂಪತಿ ಪುತ್ರಿ ಆದುಲ್ಲೇರು ಸುನೇಹಾ ಸಿಂಗ್ ಮೇರೆಗೊರ ಜೋರಾದ ಚಪ್ಪಾಳೆ ತಟ್ಟಲೆ. ಕೊರಗಜ್ಜ ಸೇವಾ ಟ್ರಸ್ಟ್ ಮಲ್ಪುನಂಚಿನ ಈ ಮಾನಾದಿಗೆ ಧನ್ಯವಾದಗಳು. ಅಂಚನೆ ನಮ್ಮೊಟ್ಟಿಗುಲ್ಲೇರು ಸಾನ್ವಿ ಶೆಟ್ಟಿ ಎಣ್ಪತ್ತೊಂಜಿ ಪಾಯಿಂಟ್ ಸೊನ್ಪತ್ತೆರಡು ಪರ್ಸೆಂಟ್ ಬೈದೇರು. ಚಂದ್ರಕಾಂತ್ ಅಂಚನೆ ಅದಿತಿ ದಂಪತಿ ಪುತ್ರಿ ಆದುಲ್ಲೇರು. ಸಾನ್ವಿ ಶೆಟ್ಟಿ ಮೇರೆ ಸೆಬೆಸ್ಟಿನ್ ಸ್ಕೂಲ್ ತೊಕ್ಕೊಟ್ಟು ವಿದ್ಯಾಭ್ಯಾಸ ಮಂದೇರಿ. ಸಾನ್ವಿ ಶೆಟ್ಟಿ ಮೇರೆಗೆ ಕೊರಗಜ್ಜ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಮಾನಾದಿಗೆ ಮಾತಿರ್ಲ ಮೇರೆಗಳ ಜೋರಾದ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಕೊರಗಜ್ಜ ಸೇವಾ ಟ್ರಸ್ಟ್ ನಡಪುನಂಚಿನ ಈ ಮಾನಾದಿಗೆನು ಪಡೆಯಂಚಿನ ಮೇರೆಗೆ ಮಾತೆರ್ಲರ ಜೋರಾದ ಚಪ್ಪಾಳೆ ತಟ್ಟುದು ಅಂಚನೆ ನಮ್ಮೊಟ್ಟಿಗೆ ವೀಣಾ ಎಣ್ಪತ್ತೊಂಜಿ ಪಾಯಿಂಟ್ ನಲ್ಪತ್ನಾಲ್ಕು ಪರ್ಸೆಂಟ್ ಬೈದೇರೆ. ವೀಣಾ ಲಕ್ಷ್ಮೀ ಬಕ್ಕ ವಿಠಲ ದಂಪತಿನ ಪುತ್ರಿ ಆದುಲ್ಲೇರು. ವೀಣಾ ಕುಂಪಲ ಶಾಲೆ ಕಲ್ತೇರೆ. ಮೇರೆಗೆ ಎಂಕಲ ಕೊರಗಜ್ಜ ಸೇವಾ ಟ್ರಸ್ಟ್ ಮಲ್ಪುನಂಚಿನ ಮಾನಾದಿಗೆಯನ್ನು ಪಡೆಯುವಂತೆ ಲಕ್ಷ್ಮೀ ವಿಠಲ ಮಾತೆಲ್ಲ ಜೋರಾದ ಈ ವಿದ್ಯಾರ್ಥಿಗಳ ಚಪ್ಪಾಳೆ ತಟ್ಟುವುದು ಮಾತೆಲ್ಲ. ಎಣ್ಪತ್ತೊಂಜಿ ಪಾಯಿಂಟ್ ಮುಪ್ಪತ್ನಾಲ್ಕು ಬೈದೇರು. ನನಲಾತಲ ಮೇರ ಭವಿಷ್ಯ ಉಜ್ವಲ ಆದ ಇನ್ನೊಂದು ಕೊರಗಜ್ಜ ಸೇವಾ ಟ್ರಸ್ಟ್ ನಡಪುನಂಚಿನ ಮಾನಾದಿಗೆ ಪೂರ್ಣ ಸ್ವೀಕಾರ ಮಾಡ್ತಾರೆ. ಅಂಚನೆ ನಮ್ಮೊಟ್ಟಿಗುಲ್ಲೇರು ಶ್ಯಾಮಂತ್ ಮೇರೆ ಎನ್ಪ ಪಾಯಿಂಟ್ ಬೈದೇರು. ಹರೀಶ್ ಬೊಕ್ಕ ರವಿ ಕಲಾ ನಿಕಲ ದಂಪತಿ ಪುತ್ರಿ ಆದುಲ್ಲೇರು. ಶ್ಯಾಮಂತ್ ಮೇರೆ ಕುಂಪಲ ಶಾಲೆ ವಿದ್ಯಾಭ್ಯಾಸ ಮಂತದೆ ಎನ್ಪ ಪಾಯಿಂಟ್ ಗಣದೇರು. ಶ್ರೀಯುತ ಶ್ಯಾಮಂತ್ ಮೇರೆಗೆ ಕೊರಗಜ್ಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಅಂಚನೆ ಕೊರಗಜ್ಜ ಸೇವಾ ಸಮಿತಿ ವತಿಯಿರ್ದು ಅಂಚನೆ ಮಹಿಳಾ ಸೇವಾ ಸಮಿತಿ ವತಿಯಿರ್ದು ಮಾನಾದಿಗೆ ಮಾತಿನವರ ಜೋರಾದ ಚಪ್ಪಾಳೆ ತಟ್ಟುದು.
ಧನ್ಯವಾದಗಳು. ಹಾಗೆಯೇ ಕುಂಪಲ ಪ್ರೌಢಶಾಲೆಯ ಎಚ್ ಎಂ ಎನ್ ಸಿ ನ ಅಧ್ಯಕ್ಷರಂಚಿನ ಶ್ರೀಮತಿ ನಿರಂಜನಿ ದಯಮಂತದ ವೇದಿಕೆ ತುಂಬ ಕೊರಗಜ್ಜ ಸೇವಾ ಟ್ರಸ್ಟ್ ವತಿಯಿಂದ ಮಾನಾದಿಗೆ. ಮಾತೆಲ್ಲ ಸಮಿತಿ ಸಮಿತಿಯ ಪದಾಧಿಕಾರಿ ಮಾತೆಲ್ಲ ವೇದಿಕೆ ತುಂಬ ಬರಲು. ಶ್ರೀಮತಿ ನಿರಂಜನಿ ಬೇರೆಗೊರ ಮಾತೆಲ್ಲ ಜೋರಾದ ಚಪ್ಪಾಳೆ ತಟ್ಟದೆ ಮೇರೆ ಪದಾಧಿಕಾರಿಗಳು ಮಾತ್ರ.